ಕುಡುಪು ಗುಂಪು ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಮಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲಿ ನಡೆದ ಅಹಿತಕರ ಘಟನೆಯ ಸಂದರ್ಭದಲ್ಲಿ ಬಾರದಿರುವ ಬಗ್ಗೆ ಪತ್ರಕರ್ತರಿಂದ ಪ್ರಶ್ನೆ ಎದ್ದಿತ್ತು. ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲಿ ಹತ್ಯೆಯಾದಾಗ ಬರಬೇಕೆಂದು ಏನೂ ಇಲ್ಲ, ಘಟನೆ ಬಗ್ಗೆ ಗೃಹ ಸಚಿವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. 3ನೇ ತಾರೀಕು ಬರ್ತಾರಲ್ಲ, ಈಗ ಅವರು ಕೊಂದು ಆಗಿದೆ. ಕೊಲ್ಲುವ ಮೊದಲು ಬರ್ತಿದ್ರೆ ಏನಾದ್ರೂ ಮಾಡಬಹುದಿತ್ತು. ಕೊಂದು ಆದ ಮೇಲೆ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ನಾವು ಏನ್ ಮಾಡೋದು? ಅಲ್ಲಿ ಹೋಗಿ ಗನ್ನನ್ನ ಹಿಡಿದುಕೊಂಡು ಇರ್ಬೇಕಾ? ನಾವು ಭಯೋತ್ಪಾದಕರಲ್ಲ ಎಂದು ಹೇಳಿದ್ದಾರೆ.
ಮೊನ್ನೆ ಕುಡುಪಿನಲ್ಲಿ ನಡೆದಂಥ ಒಂದು ಘಟನೆ, ಒಂದು ಕ್ರಿಕೆಟ್ ಆಡುವಂಥ ಒಂದು ಸಂದರ್ಭ. ಒಬ್ಬ ಅವನು ತಮಿಳಿನಲ್ಲಿ ಮಾತನಾಡಿದ ಅಥವಾ ತೆಲುಗು ಮಲಯಾಳಂನಲ್ಲಿ ಮಾತನಾಡಿದ, ಅವನು ಮುಸ್ಲಿಂ ಅಂತ ಹೇಳಿದ, ಗೊತ್ತಾಯಿತು, ಆಮೇಲೆ ಹೊಡೆದು ಅನ್ನುವಂಥದ್ದೆಲ್ಲ ಮಾತು. ಅದೇನೇ ಇರಲಿ, ಅವನು ಯಾವುದೇ ಜಾತಿ ಆಗಲಿ ಯಾವುದೇ ಜನಾಂಗ ಆಗಲಿ, ಅವನು ಕೊಲ್ಲುವಂಥ ಅವಶ್ಯಕತೆ ಏನಿತ್ತು? ಕ್ರೀಡೆ ಅಂದರೆ ಒಂದು ಸ್ಪೋರ್ಟ್ಸ್, ಅದು ಕ್ರೀಡಾ ಮನೋಭಾವ ಇರುವಂಥ ಜಾಗ. ಏನೋ ಆಗಿದ್ದ ಏನೋ ಒಂದು ಗೊತ್ತಿಲ್ಲ. ಇದರಲ್ಲಿ ಪೊಲೀಸ್ ವೈಫಲ್ಯ ಕೂಡ ಇದೆ. ಪೊಲೀಸ್ನವರು ಫಸ್ಟಿಗೆ ಇಂದ ಕಾರ್ಯ ಆಗುವಾಗ ಹಿರಿಯ ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಆ ಸ್ಟೇಷನ್ನ ಇನ್ಸ್ಪೆಕ್ಟ್ರು ಯಾಕೆ ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಅವನ ಮೈ ಮೇಲೆ ಯಾವುದೇ ಗಾಯ ಇಲ್ಲ ಅಂತೇಳಿ ಅನಾಮಿಕ ಬಾಡಿ ಐಡೆಂಟಿಫೈ ಆಗುವುದಿಲ್ಲ ಅಂತೇಳಿ ಮಾರ್ಚರಲ್ಲಿ ಇಟ್ಟಿದ್ದಾರೆ. ನಮ್ಮ ಕೆಲವು ಯುವಕರು ಕೆಲವು ಜನ ಹೋಗಿ ನೋಡಿದಾಗ ಅವನ ಮೇಲೆ ಇಡೀ ಬಾಡಿ ಮೇಲೆ 50-60 ಗಾಯ ಇದೆ, ತಲೆ ಬಾಡಿ ಎಲ್ಲ ಗಾಯ ಇದೆ. ಮತ್ತು ಅದು ಮುಂದೆ ಪೊಲೀಸ್ ಕಾರ್ಯಾಚರಣೆ ಆಗ್ತದೆ. ಸುಮಾರು 20 ಜನ ಯುವಕರನ್ನು ಅರೆಸ್ಟ್ ಮಾಡ್ತಾರೆ. ಈ 20 ಜನ ಯುವಕರು ಕೂಡ ಅವರೇನು ಕೊಲೆ ಮಾಡಬೇಕು ಅಂತ ಬಂದವರಲ್ಲ, ಅಮಾಯಕರು, ಆಡಲಿಕ್ಕೆ ಬಂದವರು. ಅವರಿಗೆ ಪ್ರಚೋದನೆಯಿಂದಾಗಿ ಈ ರೀತಿ ಆಗಿದೆ. ಇದು ಆಗ್ತಾ ಇರುವಂಥದ್ದು. ಇದು